ಫ್ರೆಂಡ್ಸ್, ಒಂದು ಅದ್ಭುತ ಮೂಮೆಂಟ್ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಬಿಗ್ ಬಾಸ್ ಖ್ಯಾತಿಯ Karthik ಮತ್ತೆ ವರ್ತೂರ್ ಸಂತೋಷ್ ಅವರು ಕೂಡ ಡಿಬಾಸ್ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಮನೆಗೆ ವಿಸಿಟ್ ಮಾಡಿ ಶುಭಾಶಯಗಳನ್ನ ತಿಳಿಸುವ ಮೂಲಕ ಹಾಗೆ ಕೇಕ್ ಅನ್ನು ಕೂಡ ತಿನ್ನಿಸ್ತಾರೆ. ಅದ್ಭುತ ಕ್ಷಣವನ್ನ ಡಿಬಾಸ್ ಅವರೊಟ್ಟಿಗೆ ಕಳೆದು ಫೋಟೋ ಸೆಲ್ಫೀಸ್ ಎಲ್ಲವನ್ನೂ ಕೂಡ ತೆಗೆಸ್ಕೊಳ್ತಾರೆ. ಸದ್ಯಕ್ಕೆ ಡಿಬಾಸ್ ಅವರು ತಮ್ಮ ಸೆಲೆಬ್ರಿಟಿಗಳ ಜೊತೆ ಈ ಬಾರಿ ಈ ಬಾರಿ ತುಂಬಾನೇ ಅದ್ದೂರಿಯಾಗಿ ಒಂದು ಬರ್ತ್ಡೇ ಸಂಭ್ರಮಾಚರಣೆ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಅದೇ ರೀತಿ ಡಿಬಾಸ್ ಅವರು ಇವರನ್ನು ಕೂಡ ಮೀಟ್ ಮಾಡ್ತಾರೆ. ಸೆಲೆಬ್ರಿಟೀಸ್ ಗಳನ್ನ ಮೀಟ್ ಮಾಡಿ ಒಂದು ಸುಸ್ತಾಗಿರುತ್ತಲ್ಲ, ಹೀಗಾಗಿ ಮನೆಗೆ ಬಂದು ರೆಸ್ಟ್ ಮಾಡ್ತಿರುವಂತಹ ಟೈಮ್ನಲ್ಲಿ ವರ್ತೂರ್ ಸಂತೋಷ್ ಮತ್ತೆ Karthik ಅವರು ಕೂಡ ಸಬ್ ಸೆಪರೇಟ್ ಆಗಿ ಬರ್ತಾರೆ. ಇವ್ರು ಬಂದ್ಮೇಲೆ ಅವ್ರು ಬರ್ತಾರೆ. ಸೊ ಆ ರೀತಿ ನಂತರದಲ್ಲಿ ಡಿಬಾಸ್ ಅವ್ರನ್ನ ಮೀಟ್ ಮಾಡಿ ಕೇಕ್ ಅನ್ನ ತಿನ್ನಿಸಿ ಫೋಟೋವನ್ನು ಕೂಡ ತೆಗೆಸ್ ತೆಗೆಸ್ಕೊಂಡು ಯೋಗಕ್ಷೇಮ ವಿಚಾರಿಸ್ತಾರೆ. Hallikar ಬಗ್ಗೆ ಸ್ವಲ್ಪ ರೀತಿಯಲ್ಲಿ ಮಾತಾಡುವುದು, ಜೊತೆಗೆ ಬಿಗ್ ಬಾಸ್ನ ಒಂದು ಕ್ಲಿಪ್ಪಿಂಗ್ಸ್ ಅನ್ನು ಕೂಡ ಡಿಬಾಸ್ ಅವರು ಕೂಡ ನೋಡಿರ್ತಾರೆ, ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ. ಒಂದೊಳ್ಳೆ ಕ್ಷಣವನ್ನು ಕೂಡ ವರ್ತೂರ್ ಅವರು ಕಳೆದಿದ್ದಾರೆ. ಮೇನ್ ಹೈಲೈಟ್ ಅಂದ್ರೆ ವರ್ತೂರ್ ಅವರು. ವರ್ತೂರ್ ಬಂದ ತಕ್ಷಣ ಅಲ್ಲಿದ್ದಂತ ಅಭಿಮಾನಿಗಳೆಲ್ಲರೂ ಕೂಡ ಚಿಯರ್ ಅಪ್ ಮಾಡಕ್ಕೆ ಶುರು ಮಾಡ್ತಾರೆ, ಜೈ Hallikar ಅಂತ. ಅದೇ ರೀತಿ ಡಿ ಬಾಸ್ ಅವ್ರಿಗೆ ಗೊತ್ತಿದೆ ಪ್ರತಿಯೊಂದು ಜೈ Hallikar ಅಂತೆಲ್ಲ ಯಾವ ರೀತಿ ಇವರಿಗೆ ಜೈಕಾರ ಆಗ್ತಾರೆ, ಆಮೇಲೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಈಗ ಎಷ್ಟರ ಮಟ್ಟಿಗೆ ಇದೆ ಅವರು ಕೂಡ ವಿಡಿಯೋಸ್ ಅನ್ನ ನೋಡಿರ್ತಾರೆ. ಯಾಕಂದ್ರೆ ವರ್ತೂರ್ ಅವರ ಒಂದು ವಿಡಿಯೋಸ್ ಕಂಪ್ಲೀಟ್ ಆಗಿ ಟ್ರೆಂಡಿಂಗ್ ವೈರಲ್ ಆಗಿತ್ತಲ್ಲ, ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವರು Hallikar ಬಗ್ಗೆ ಕೂಡ ತಿಳಿಸ್ತಾರೆ. ಜೊತೆಗೆ ಒಂದು ಸಪರೇಟ್ ಆಗಿ ಇನ್ನೊಂದು ದಿವಸ ಮೀಟ್ ಆಗಿ ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡೋಣ, ಹಳ್ಳಿಕಾರನ್ನ ಬೆಳೆಸೋಣ, ಜೈಕಾರ ಹಾಕೋಣ ಅಂತೆಲ್ಲ ಡಿ ಬಾಸ್ ಅವರು ಕೂಡ ಅದ್ರ ಬಗ್ಗೆ ಮಾತನಾಡ್ತಾರೆ. ಒಂದೊಳ್ಳೆ ವಿಷಯ ಅಂತ ಹೇಳ್ಬೋದು. ವರ್ತೂರ್ ಅವರಿಗೆ ಫುಲ್ ಖುಷಿಯಾಗಿದೆ. ಅವರು ಕೂಡ ಸ್ಟೇಟಸ್ಗೆ ಮತ್ತೆ ಸ್ಟೋರಿಗೂ ಕೂಡ ಹಾಕೊಂಡಿದ್ದಾರೆ. Hallikar ಒಡೆಯ, ಆಮೇಲೆ ಅವರೆಲ್ಲರೂ ಕೂಡ ಮೀಟ್ ಮಾಡ್ತಾರಲ್ಲ, ಬಹಳಷ್ಟು ರೀತಿಯಲ್ಲಿ ಡಿ ಬಾಸ್ ಅವ್ರಿಗೂ ಕೂಡ ತುಂಬಾನೇ ಖುಷಿಯಾಗಿದೆ. ಇವತ್ತು ಕಂಪ್ಲೀಟ್ ಆಗಿ ನಿನ್ನೆ ಮತ್ತೆ ಇವತ್ತು ಮತ್ತೆ ನಾಳೆನೂ ಕಂಪ್ಲೀಟ್ ಆಗಿ ಡಿ ಬಾಸ್ ಅವರು ಸೆಲೆಬ್ರಿಟೀಸ್ಗಳಿಗೋಸ್ಕರನೇ ಒಂದು ದಿನವನ್ನ ಮುಡಿಪಾಗಿಟ್ಟಿದ್ದಾರೆ. ಜೊತೆಗೆ ಒಂದು ಮೂವತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ?
ಡಿಬಾಸ್ ಮನೆಗೆ ಇವತ್ತು ಡಿಬಾಸ್ ಅವರ ಹುಟ್ಟುಹಬ್ಬವಿರುವಂತಹ ಕಾರಣ ವರ್ತೂರ್ ಸಂತೋಷ್ Hallikar ಒಡೆಯ ಅಂತಾನೆ ಪ್ರಸಿದ್ಧಿ ಪಡೆದುಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಅವರು ಕೂಡ ಡಿಬಾಸ್ ಅವರ ಮನೆಗೆ ಭೇಟಿ ಕೊಟ್ಟಿದ್ದು ಅದ್ಭುತ ಕ್ಷಣವನ್ನ ಕೂಡ ಕಳೆದಿದ್ದಾರೆ. ಡಿಬಾಸ್ Darshan ಅವರಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಡಿಬಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೊಂದು ಜನಸಾಗರ ಕಂಪ್ಲೀಟ್ ಒಂದು ಏರಿಯಾ ಇದೆಯಲ್ಲ, ಒಂದು ಕಂಪ್ಲೀಟ್ ಒಂದು ಜನಸಾಗರ ಇತ್ತು. ಡಿಬಾಸ್ ಅವರ ಒಂದು ಹುಟ್ಟುಹಬ್ಬಕ್ಕೆ ವರ್ತೂರ್ ಸಂತೋಷ್ ಅವರು ಕೂಡ ಹಾಜರಾಗಿದ್ದಾರೆ. ಮನೆಗೆ ಬಂದು ಅವರು ಕೂಡ ಖುದ್ದಾಗಿ ವಿಶ್ ಮಾಡ್ತಾರೆ, ಜೊತೆಗೆ ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ, ಕೇಕ್ ಅನ್ನು ಕೂಡ ತಿನ್ನಿಸ್ತಾರೆ. ಡಿಬಾಸ್ ಅವರು ಕೂಡ ವರ್ತೂರ್ ಅವರನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಯಾಕೆಂದ್ರೆ ಡಿಬಾಸ್ ಅವರು ಕೂಡ ವರ್ತೂರ್ ಅವರ ಬಗ್ಗೆ ಕೇಳಿದ್ರು, ವಿಡಿಯೋ ಕ್ಲಿಪ್ಸ್ ಗಳನ್ನು ಕೂಡ ನೋಡಿದ್ರಾಗಿ ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ. Hallikar ಬಗ್ಗೆ ಕೂಡ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ, ಮೀಟ್ ಮಾಡೋಣ ಅಂತ ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ವರ್ತೂರ್ ಅವರಿಗೆ ತುಂಬಾನೇ ಖುಷಿಯಾಗಿದೆ ಡಿಬಾಸ್ ಮನೆಗೆ ಬಂದು.